ಪಿಎಸ್ ಚಂದ್ರಶೇಖರ್ ಅವರಿಗೆ ಗೌರವ ಡಾಕ್ಟರೇಟ್ ಪಡೆದ ಹಿನ್ನೆಲೆಯಲ್ಲಿ ಅಭಿನಂದಿಸಲಾಯಿತು. ಬೆಂಗಳೂರಿನ ಬಿಬಿಎಂಪಿ ಇಂಜಿನಿಯರ್ ಹಾಗೂ ನಿವೃತ್ತ ಶಿಕ್ಷಕರಾಗಿರುವ ಪಿಎಸ್ ಚಂದ್ರಶೇಖರ್ ಬಿಇಎಂಬಿಎ ಸಾಮಾಜಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿ ನೋಂದಾಯಿತರಾಗಿ ಸಹಾಯ ಹಸ್ತ ಸೇರಿದಂತೆ ಮತ್ತು ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ವಿಶೇಷ ಪ್ರಬಂಧ ಮಂಡಿಸಿದ ಇವರಿಗೆ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕದಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿದ್ದು, ಇವರಿಗೆ ಮಾರ್ಗದರ್ಶನ ನೀಡಿದ doctor H M S Richard Kumar ಇವರ ಸ್ವಗೃಹದಲ್ಲಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಿವೃತ್ತ ಉಪನ್ಯಾಸಕ ಹಾಗೂ ವಕೀಲರಾದ ರಿಚರ್ಡ್ ಕುಮಾರ್, ಸಾಮಾಜಿಕ ಸೇವೆಯನ್ನು ಮೈಗೂಡಿಸಿಕೊಂಡಿದ್ದು, ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದರೂ ಸಹ ತಮ್ಮ ಸೇವೆಯನ್ನು ಬಡ ಕುಟುಂಬಗಳಿಗೆ ಮೀಸಲಿಟ್ಟಿದ್ದ ಇವರು ರೈತರೊಂದಿಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಕೊಟ್ಟು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದರಲ್ಲದೆ ಬಡ ಮಹಿಳೆಯರಿಗೆ ಮುನ್ನೂರಕ್ಕೂ ಹೆಚ್ಚು ಹೊಲಿಗೆ ಯಂತ್ರಗಳನ್ನು, ಐನೂರಕ್ಕೂ ಹೆಚ್ಚು ಕಣ್ಣಿನ ಚಿಕಿತ್ಸೆ ಹಾಗೂ ದಂತ ಚಿಕಿತ್ಸೆ, ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಿ ಅವರ ಕುಟುಂಬಗಳಿಗೆ ಸ್ವಾವಲಂಬಿ ಬದುಕು ರೂಪಿಸಿಕೊಟ್ಟಿರುವುದು, ಯಾವುದೇ ಪ್ರತಿಫಲಾಪೇಕ್ಷವಿಲ್ಲದೆ ಸಾಮಾಜಿಕ ಸೇವೆ ಮಾಡುವ ಇವರಿಗೆ ಗೌರವ ಡಾಕ್ಟರೇಟ್ ಲಭಿಸಿರುವುದು ನಿಜಕ್ಕೂ ಹರ್ಷದಾಯಕ. ಇವರ ಸೇವೆ ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ನಂತರ ಮಾತನಾಡಿದ ಚಂದ್ರಶೇಖರ್, ನನ್ನ ಸರ್ಕಾರಿ ಹುದ್ದೆ ಕೆಲಸದ ಸಮಯದಲ್ಲಿ ಎಲೆಮರೆಕಾಯಿಯಂತೆ ಚಿಕ್ಕಪುಟ್ಟ ಸಾಮಾಜಿಕ ಕೆಲಸ ಮಾಡುತ್ತಿದ್ದುದನ್ನು ಕಂಡು ನನ್ನ ಮಾರ್ಗದರ್ಶಕರಾದ ರಿಚರ್ಡ್ ಕುಮಾರ್ ಅವರು ನನಗೆ ಇನ್ನೂ ಹಲವು ರೀತಿಯ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬೆನ್ನುತಟ್ಟಿ ಪ್ರೋತ್ಸಾಹಿಸಿದ ಸಂದರ್ಭದಲ್ಲಿ ಈ ಒಂದು ಪದವಿ ಬರಲು ಕಾರಣವಾಗಿದ್ದು, ಇದಕ್ಕೆ ನನ್ನ ಮಾರ್ಗದರ್ಶಕ ಗುರುಗಳಾದ ಇವರಿಗೆ ನಮ್ಮ ಕುಟುಂಬದ ಪರವಾಗಿ ಅಭಿನಂದಿಸುತ್ತೇನೆ. ಇವರಲ್ಲಿ ಯಾವುದೇ ಫಲಾಪೇಕ್ಷವಿಲ್ಲದೆ ಮುಂದೆಯೂ ನನ್ನ ಸಾರ್ವಜನಿಕ ಸೇವೆ ಮುಂದುವರಿಸುತ್ತೇವೆ ಎಂದರು.
ಇದೆಲ್ಲ ಮಾಡ್ತೀವಿ ಸರ್, ಡಾಕ್ಯುಮೆಂಟೇಷನ್ ಸರ್ವಿಸ್ ಎಲ್ಲ. ನಮ್ಮ ಇದಕ್ಕೂ ಎಷ್ಟು ಪ್ರೇರಣೆ ಪ್ರೇರೇಪಣೆ ಎಂಕರೇಜ್ ಕೊಟ್ಟಿದ್ದೀರಾ ಅಂತ ಅವ್ರು ಎಂಕರೇಜ್ ಮಾಡಿಬಿಟ್ಟು, main is the mentor sir. ನಮಗೆ ನೂರೆಂಟು ಈಗ ಸೊಸೈಟಿಯಲ್ಲಿ ಎಲ್ಲರೂ ಮಾಡ್ತಿರ್ತಾರೆ ಸರ್, ನಾವು ಮಾಡ್ತಾ ಇದ್ದೀವಿ. ಅದನ್ನು ಗುರುತಿಸಿ ನಮ್ಮನ್ನು ಎಂಕರೇಜ್ ಮಾಡಿ, "You are eligible, you deserve for this honour" ಅಂತೇಳಿ ಒಂದು ಒಂದು ಇವ್ರ ಕನ್ಕ್ಲೂಷನ್ ಬಂದು ಇದಕ್ಕೆ ಇವರು ನಿಂತು ನಮ್ಮನ್ನ ಒಂದು ಮುನ್ನಡೆಸಿ ಒಂದು ಮಾ ಇದು ನಮ್ಗೆ ಆನರ್ ಪಡೆದಿದ್ರಲ್ಲ ಡಾಕ್ಟ್ರೇಟಲ್ಲಿ, ಇದರ ಪಾತ್ರ ಮಹತ್ವವಾಗಿದೆ.
Palike, and they have awarded him so many prizes, so many awards. So this uh, certificate, I think, will uh, uh, boost him to do his work many four times as before he was doing. So wish him all the success in his future career and endeavors.
Many ಮಹಿಳಾ ಮಂಡಳಿ.
Ganesh, TV forty six news Kannada, Belur.
You are watching T V forty-six News Kannada.